Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಒಂದು ಸೂಪರ್ಬ್ ಆಗಿರುವಂತಹ ಹೇರ್ ಆಯಿಲ್ ಅನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ನನಗೆ ಕಾಫ್ ಕೋಲ್ಡ್ ಆಗಿಬಿಟ್ಟಿದೆ. ಸ್ವಲ್ಪ ವಾಯ್ಸ್ ಏನಿದೆ ಸ್ವಲ್ಪ ಕ್ರ್ಯಾಶ್ ಆಗಿ ಬರ್ತಾ ಇದೆ ವಾಯ್ಸು, ಪ್ಲೀಸ್ don't mind. ಅದಕ್ಕೋಸ್ಕರ ಮಮ್ಮಿ ನನಗೆ ಕಷಾಯ ಮಾಡಿಕೊಟ್ಟಿದ್ದಾರೆ. ಸ್ವಲ್ಪ ಸೂದಿಂಗ್ ಆಗುತ್ತೆ ಅಂತ ಕಷಾಯ ಕುಡಿತಾ ನಿಮ್ಮ ಜೊತೆ ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಈ ಒಂದು ಕ್ಲೈಮೇಟ್ ಆಗಿದೆ, ನಾನೇನು ಅಂತ ಇದ್ದೆ, ನಾನು ಹೆಲ್ತಿ ತಿನ್ನೋದೇ ಇಲ್ಲ, ಬಟ್ ಯಾಕೆ ಈ ರೀತಿ ಆಯಿತು I don't know. ನಮ್ಮ ಮಮ್ಮಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ದು, ಏನು ತಿಂದೇ ಇದ್ರೂ ವೆದರ್ ಚೇಂಜ್ ಆಗಬೇಕಾದ್ರೆ ಅದು ಎಫೆಕ್ಟ್ ಆಗೇ ಆಗುತ್ತೆ ಹ್ಯೂಮನ್ ಬೀಯಿಂಗ್ಸ್ ಮೇಲೆ ಅಂತ ಹೇಳಿದ್ರು. ಸಖತ್ ಕ್ರ್ಯಾಕ್ಡ್ ವಾಯ್ಸ್ ಬರ್ತಾ ಇದೆ. ನನಗಾಗಿದೆ, ನಮ್ಮ ಪಾಪುಗಾಗಿದೆ, ನನ್ನ ಮಗ ಆಶುಗಾಗಿದೆ, ನನ್ನ ಹಸ್ಬೆಂಡ್ಗಾಗಿದೆ ಕೋಲ್ಡ್ ಕಾಫು, ಮಮ್ಮಿಗೂ ಆಗಿತ್ತು. ಬಟ್ ಹೇಗೋ ರಿಕವರ್ ಆದರು, ಅದು ಸ್ವಲ್ಪ ಒಳ್ಳೇದಾಯಿತು. ಬಟ್ ಮೋಸ್ಟ್ ಪ್ರಾಬಬ್ಲಿ ನನಗೆ ಆಗ್ತಾ ಇರಲಿಲ್ಲ, ಬಟ್ I don't know ಯಾಕಾಯಿತು ಅಂತ. ಅನ್ಹೆಲ್ತಿ ತಿನ್ನಲ್ಲ, ಏನೂ ತಿನ್ನಲ್ಲ, ಆದರೂ ಕೂಡ ಅಗ್ಲಗ್ಲ ಅಂತ ಅನ್ಬೇಕು ಅನ್ಸುತ್ತೆ. So coming to the point, ಇವತ್ತಿನ ಈ ಹೇರ್ ಆಯಿಲ್ ಕೊಕೊನಟ್ ಆಯಿಲ್ಗೆ ಕೇವಲ ಒಂದೇ ಒಂದು ವಸ್ತು ಬಳಸೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಆಗುತ್ತೆ. ಅಡುಗೆ ಮನೇಲಿ ಸಿಗುವಂಥ ವಸ್ತುಗಳು ಕಣ್ರಿ, ನೀವೇನು ಹುಡ್ಕೊಂಡು ಹೋಗಿ ಎಲ್ಲೂ ತರೋದಿಂಥ ವಸ್ತುಗಳೇ ಇಲ್ಲ. ನಾನು ಮೋಸ್ಟ್ ಪ್ರಾಬಬ್ಲಿ ತುಂಬ easily available, those are available in the kitchen itself ಅಂಥ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ನಿಮಗೆ ಹ್ಯಾಕ್ಸ್ನ, ರೆಮಿಡೀಸ್ನ ತೋರಿಸ್ಕೊಡೋದು, and which are giving very best results ಅಂತಲೇ ಹೇಳ್ತೀನಿ. ಎಷ್ಟೋ ಜನ ನನ್ನ ಚಾನೆಲ್ನ ನೋಡಿ ಅದನ್ನ ಆ ರೆಮಿಡೀಸ್ನ ಅವ್ರು ಮಾಡಿಕೊಂಡು ಒಳ್ಳೆ ಬೆಸ್ಟ್ ರಿಸಲ್ಟ್ಸ್ ಪಡ್ಕೊಳ್ತಾ ಇದ್ದಾರೆ, and without any side effects. ಓಕೆನಾ? ಫಸ್ಟ್ ರಿಸಲ್ಟಲ್ಲೇ, that means first ಯೂಸೇಜಲ್ಲೇ ನಮಗೆ ರಿಸಲ್ಟ್ ಬಂದ್ಬಿಡಬೇಕು ಅಂತ ಅದು ಆಗಲ್ಲ. ಆಯುರ್ವೇದದಲ್ಲಿ ಎಲ್ಲೂ ಅದು ಇಲ್ಲ, ಈವನ್ ಸೈಂಟಿಫಿಕಲಿ ಕೂಡ ಎಲ್ಲೂ ಇಲ್ಲ. ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾವು ಸಹ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳಿಸ್ತು, ಪ್ಲೀಸ್ don't mind. ಪಾಪ ಅವ್ರವ್ರ ಹೊಟ್ಟೆಪಾಡು. ಸೊ ಆ ಎಫೆಕ್ಟಿವ್ ಆಗಿರುವಂಥ ಹೇರ್ ಆಯಿಲ್ ಕೇವಲ ಒಂದೇ ಒಂದು ವಸ್ತುವನ್ನು ಯೂಸ್ ಮಾಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ಬನ್ನಿ ಹಾಗಾದರೆ ಇಷ್ಟೊತ್ತು ನೀವು ಕೇಳಿರ್ತಕ್ಕಂತಹ ಈ ಒಂದು ಎಫೆಕ್ಟಿವ್ ಆಗಿರುವಂತಹ ಹೇರ್ ಆಯಿಲ್ ಕೇವಲ ಕೊಕೊನಟ್ ಆಯಿಲ್ಗೆ ಒಂದೇ ಒಂದು ವಸ್ತು ಬಳಸಿ ಮಾಡುವಂಥ ಹೇರ್ ಆಯಿಲ್ ಯಾವುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮಗೆ ಬೇಕಾಗಿರುವಂಥದ್ದು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್. ಇದನ್ನ ನಾನು 3ರಿಂದ 4 ಸ್ಪೂನ್ ಅಥವಾ ನಿಮ್ಮ ಕೂದಲು ಲೆಂತ್ ಎಷ್ಟಿದೆಯೋ ಆ ಒಂದು ಅಳತೆ ಪ್ರಕಾರ ನೀವು ಹೇರ್ ಆಯಿಲ್ನ ಹಾಕೋಬಹುದು.
ಇಷ್ಟು ಬೇಕು ನನಗೆ. ನನ್ನ ಕೂದಲು ನಿಮಗೆಲ್ಲ ಗೊತ್ತು, ನನ್ನ ಕೂದಲು ಲೆಂತಿ ಆಗಿದೆ. ನೆಕ್ಸ್ಟ್ ಇದಕ್ಕೆ the hero of this recipe is mint leaves, ಅಂದರೆ ಪುದೀನ ಸೊಪ್ಪು. ಎಸ್, ಪುದೀನ ಸೊಪ್ಪು ಜಸ್ಟ್ ಈ ರೀತಿ ಕೈಯಲ್ಲಿ ನೀವು ಕ್ರಷ್ ಮಾಡ್ಕೊಂಬಿಡಿ. ಫ್ರೆಶ್ ಪುದೀನ ಲೀವ್ಸ್ ಇದೆ, ನಿಜವಾಗ್ಲೂ ಬೇಗನೆ ಟಕ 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 ತಕ್ಷಣಕ್ಕೆ ಕ್ರಷ್ ಆಗ್ಬಿಡುತ್ತೆ ನೋಡಿ. ಈ ರೀತಿ ಮಾಡಿಕೊಂಡು ಈ ಒಂದು ಎಣ್ಣೆಗೆ ನೀವು ಹಾಕೊಂಬಿಡಿ. ನೋಡಿ, ತುಂಬಾ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ. ಲೈಟಾಗಿ ಇದು ಫ್ರೈ ಆಗಬೇಕು ಕೊಕೊನಟ್ ಆಯಿಲಲ್ಲಿ. ಗ್ರೀನಿಶ್ ಆಗಿರೋದು ಸ್ವಲ್ಪ ಕಲರ್ ಬಿಟ್ಕೋಬೇಕು. ನೋಡಿ ಯಾವ ರೀತಿ ಆಗಿದೆ ಅಂತ. ಸ್ವಲ್ಪ ತನ್ನ ಕಲರ್ ಚೇಂಜ್ ಆದಮೇಲೆ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡೋಣ. ಆ ಒಂದು ಹೀಟಲ್ಲಿ ಇನ್ನು ಸ್ವಲ್ಪ ಅದು ಫ್ರೈ ಆಗುತ್ತೆ. ಇದು ಬೇಕಾದರೆ ನೀವು ಫಿಲ್ಟರ್ ಮಾಡ್ಕೊಂಡಾದ ನಂತರ ಆ ಒಂದು ಕರ್ಬೇವು ಎಲೆ ನೀವು ಅಡುಗೆಗೆ ಬೇಕಾದರೆ ಬಳಸ್ಕೋಬೋದು, ಇಲ್ಲದಿದ್ದರೆ ನೀವು ಡಿಸ್ಕಾರ್ಡ್ ಕೂಡ ಮಾಡ್ಕೋಬೋದು, no problem at all. Yes, ಸ್ವಲ್ಪ ಲೈಟಾಗಿ ಇದು ಜಸ್ಟ್ ಸ್ವಲ್ಪ ತಣ್ಣಗಾಗಲಿ, ಅಂದರೆ ಪೂರ್ತಿ ತಣ್ಣಗಲ್ಲ. ಅದಾದಮೇಲೆ ಇದನ್ನ ನಾನು ಫಿಲ್ಟರ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ನಾನೀಗ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ, ಫಿಲ್ಟರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಫ್ರೆಶ್ ಆಗಿರುವಂಥ ಆಯಿಲ್ ಸಿಕ್ಕಿದೆ. ಇದನ್ನ ಟೋಟಲಿ ನಾನು ಪುದೀನ ಎಣ್ಣೆ ಅಂತಲೇ ಕರಿಬಹುದು. ಅಷ್ಟು ಒಳ್ಳೆ ಆರೋಮಾ ಸಿಕ್ಕಿದೆ ನನಗೆ. ಇದನ್ನ ನಾನು ಈಗ ಉಗುರು ಬೆಚ್ಚು ಅಂದರೆ ಲ್ಯೂಕ್ ವಾರ್ಮ್ ಇರುವಾಗಲೇ ನಾನು ನನ್ನ ಹೇರ್ಗೆ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಈಗ ನಾನು ಎಲ್ಲ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಿರ್ತೀನಿ, ಫಸ್ಟು ನೀವು ತಲೆನ ಚೆನ್ನಾಗಿ ಕೂಮ್ ಮಾಡಿಕೊಂಡು ಆಮೇಲೆ ನೀವು ಹೇರ್ ಪ್ಯಾಕ್ಸ್ನ ಆಗಲಿ ಹೇರ್ ಆಯಿಲ್ನ ಆಗಲಿ ನೀವು ಹಚ್ಕೋಬೇಕು. ತಲೆಯಲ್ಲಿ ಸಿಕ್ಕು ಕಲ್ಮಶ ಏನು ಇರಬಾರ್ದು, ಫ್ರೆಶ್ ಹೇರ್ಗೆ ನೀವು ಯೂಸ್ ಮಾಡಬೇಕು, ಓಕೆನಾ? ನಿನ್ನೆ ವ್ಲಾಗ್ನ weight loss drink ಯಾರೆಲ್ಲ ನೋಡಿದ್ರಿ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ, ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ ಅನ್ನೋದು ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಎಸ್, ಈಗ ನನ್ನ ಕೈಲಿದ್ದಿದೆ ನೋಡಿ, ಉಗುರು ಬೆಚ್ಚಗೆ ಇರುವಂತಹ ಹೇರ್ ಆಯಿಲ್. ತುಂಬ ತಣ್ಣಗಾಗಬಾರ್ದು, ಓಕೆನಾ?
ಜಸ್ಟ್ ಕೂದಲಿಗೆ ನೀವು ಮಸಾಜ್ ಕೊಟ್ಕೊಳ್ಳಿ, ಬುರುಡೆ ಮಸಾಜ್ ಕೊಟ್ಕೊಳ್ಳಿ, ಓಕೆನಾ? ಇದರಿಂದ ಏನೇನೆಲ್ಲ ಎಫೆಕ್ಟ್ಸ್ ಆಗುತ್ತೆ ಅಂತ ನಾನು ಈಗ ಹೇಳ್ತಾ ಹೋಗ್ತೀನಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಎಲ್ಲ ಏಜ್ನವರು ಇದನ್ನ ಯೂಸ್ ಮಾಡ್ಬೋದು ಧಾರಾಳವಾಗಿ. ಸೊ ನೀವು ನೋಡ್ತಾ ಹೋಗಿ without skipping my channel. So ನಾನು ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ಇದರ ಬೆನಿಫಿಟ್ಸ್ನ ಹೇಳ್ತಾ ಹೋಗ್ತೀನಿ. Please don't forget to subscribe my channel. This is Lekha Priya's Multi purpose channel for your sake and well being. Keep on watching without skipping the video. Yes friends, ಒಂದು ಏನು ನಾನು ರೆಡಿ ಮಾಡ್ಕೊಂಡಿದ್ದೀನಲ್ಲ ಈ ಹೇರ್ ಆಯಿಲ್ನ ಬೆನಿಫಿಟ್ಸ್ ಬಗ್ಗೆ ಹೇಳಬೇಕು ಅಂದರೆ ಅದು ಹೇಳತಿರೋದು. ಯಾಕಂದರೆ ಮಿಂಟ್ ನಾವೇನು ಇದಕ್ಕೆ ಪುದೀನ ಎಲೆ ಹಾಕ್ಕೊಂಡಿದ್ದೀವಿ, ಕೊಕೊನಟ್ ಆಯಿಲ್ಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದು ನೀವು ನೋಡಿದ್ರಿ. ಇದು ಕೂದಲಿಗೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಬುರುಡೆಗೆ ತಂಪು ಕೊಡುತ್ತೆ. ಈಗ ನಾವು ಸಮ್ಮರ್ ಡೇಸ್ ಕೂಡ ನಾವು ಕಾಣ್ತೀವಿ. ಸೊ ಇಂಥ ಟೈಮಲ್ಲಿ ಈ ರೀತಿ ಆಯಿಲ್ ಮಾಡ್ಕೊಂಡು ನೀವು ಹಚ್ಕೊಂಡ್ಬಿಟ್ರೆ ಸಮ್ಮರಿಂದ ಆಗಬಹುದಾದಂತಹ ಒಂದು ಹೀಟ್ ಏನಾಗುತ್ತೆ, ಹೀಟ್ ಪ್ರಾಬ್ಲಮ್ ಅದೆಲ್ಲ ದೂರ ಆಗುತ್ತೆ, ಕೂದಲು ಉದುರೋದು ಕಡಿಮೆ ಮಾಡುತ್ತೆ, ಒಂದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನೀವು ಜಸ್ಟ್ ಲೈಟಾಗಿ ಇದಕ್ಕೆ ಮಸಾಜ್ ಮಾಡ್ಕೊಂಡ್ಬಿಡ್ಬೇಕು, ಹಚ್ಚಿ ಕೂದಲು ಎಳೆ ಎಳೆಗಳಿಗೂ ಹಚ್ಚಬೇಕು, ಕೂದಲು ತುದಿಗೂ ಹಚ್ಚಬೇಕು. ಸೊ that split ends ಕೂಡ ದೂರ ಆಗುತ್ತೆ. ಡ್ಯಾಂಡ್ರಫ್ ಕೂಡ ದೂರ ಮಾಡೋದ್ರಲ್ಲಿ ಈ ಪುದೀನ ಎಣ್ಣೆ ತುಂಬಾ ಉಪಯೋಗಕಾರಿ ಅಂತ ಹೇಳಲಾಗ್ತಿದೆ. ರಿಸರ್ಚ್ ಪ್ರಕಾರ ಈ ಒಂದು ಎಣ್ಣೆ ಅಟ್ಲೀಸ್ಟ್ ತಿಂಗಳಿಗೆ 3 ಸಾರಿ ಹಚ್ಕೊಂಡ್ರು ಕೂಡ ಸಾಕೇ ಸಾಕು ಅಂತ ಹೇಳುತ್ತೆ. ಫ್ರೆಂಡ್ಸ್, ಈ ಒಂದು ಕೊಕೊನಟ್ ಆಯಿಲ್ ಹಾಗೂ ಮಿಂಟ್, that means ಪುದೀನ ಸೊಪ್ಪು ನಾನು ಏನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ಇದು ಕೂದಲಿಗೆ ಸರ್ವತೋಮುಖವಾಗಿ ತುಂಬಾ ಸಹಾಯಕಾರಿ. ಹಾಗೂ ನಿಮ್ಮ ಕೂದಲು ಏನಾದರೂ ಉದುರ್ತಾ ಇದ್ದರೆ, ಕೂದಲಲ್ಲಿ ಏನಾದರೂ ಬುರುಡೆಯಿಂದ ಕಲ್ಮಶ ಬಂದು ಕೂದಲು ಏನಾದ್ರು ಪ್ರಾಬ್ಲಮ್ ಇದ್ದರೂ ಕೂಡ ಆ ಬುರುಡೆಯಲ್ಲಿರುವಂತಹ ಕಲ್ಮಶ ಎಲ್ಲ ದೂರ ಮಾಡುತ್ತೆ. Because anti oxidant property ಇರೋದ್ರಿಂದ ಇದು ಕೂದಲಿಗೆ ತುಂಬಾ ಸಹಾಯಕಾರಿ. ನೋಡಿ, ನಾನು ಲೈಟಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಆಕ್ಯುಪ್ರೆಷರಿಂದ ಫಿಂಗರ್ ಟಿಪ್ಸಿಂದ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷಗಳ ಕಾಲ ಮಸಾಜ್ ಕೊಟ್ಕೊಂಡ್ಬಿಟ್ರೆ ತಲೆನೋವು ಇದ್ರೂ ಕೂಡ ದೂರ ಆಗುತ್ತೆ, ಸ್ಟ್ರೆಸ್ ಕೂಡ ದೂರ ಆಗುತ್ತೆ, ಏನೋ ಒಂದು ರೀತಿಯ ಆಹ್ಲಾದಕರವಾದ ಫೀಲಿಂಗ್ ಸಿಗುತ್ತೆ ಫ್ರೆಂಡ್ಸ್. ಕೂದಲು ಉದುರೋ ಪ್ರಾಬ್ಲಮ್ ದೂರ ಆಗುತ್ತೆ, ಡ್ಯಾಂಡ್ರಫ್ ದೂರ ಆಗುತ್ತೆ, ಕೂದಲಲ್ಲಿ ಏನಾದರೂ ಒಂದು ಕಲ್ಮಶ ಇದ್ರೂ ಕೂಡ ದೂರ ಆಗುತ್ತೆ, ಬುರುಡೆ ಪ್ರಾಬ್ಲಮ್ ಇಂದು, that means ಬುರುಡೆ ಸ್ಕಿನ್ನಲ್ಲಿರುವಂಥ ಪ್ರಾಬ್ಲಮ್ ಕೂಡ ದೂರ ಮಾಡಿ ಕೂದಲು ಸೊಂಪಾಗಿ ಬೆಳೆಯೋದಕ್ಕೆ ಸಹಾಯಕಾರಿ ಈ ಒಂದು ಮಿಂಟ್ ಲೀವ್ಸ್. ಆ್ಯಂಡ್ then ಇದು ತಂಪು ಕೂಡ ಕೊಡುತ್ತೆ. Yes, as you saw that ನಾನು ಹೇರ್ ಆಯಿಲ್ ಅಪ್ಲೈ ಮಾಡಿಕೊಂಡು ನಾನು ಮಸಾಜ್ ಕೂಡ ಕೊಟ್ಕೊಂಡೆ. ಈಗ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ನೀವು ಹಾಗೆ ಬಿಟ್ಬಿಟ್ಟು ಅದಾದಮೇಲೆ ನೀವು ನಾರ್ಮಲ್ ನೀವು ಡೈಲ್ಯೂಟ್ ಶ್ಯಾಂಪು ಅಥವಾ ಹರ್ಬಲ್ ಶ್ಯಾಂಪು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಸೊ that ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ರಿಸಲ್ಟ್ ಕೂಡ ನಿಮಗೆ ತೋರಿಸ್ತೀನಿ ಏನಾಯಿತು ಅಂತ.
ಸೊ ಇನ್ನೊಂದು ವಿಚಾರ ಹೇಳಬೇಕು. ನಿನ್ನೆ ಆ ಒಂದು weight loss drink ಯಾರ್ಯಾರೆಲ್ಲ ನೋಡಿಲ್ಲ, ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Please go and check out. ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದು ವಾರದಲ್ಲಿ ನೀವು ಗಮನಾರ್ಹವಾಗಿ ವೇಟ್ ರೆಡ್ಯೂಸ್ ಆಗಿರೋದನ್ನ ನೀವು ಕಾಣಬಹುದು. ನೀವು ನೋಡಿ ಹಾಗೂ ಸಪೋರ್ಟ್ ಮಾಡಿ. ಇನ್ನು ಅರ್ಧ ಗಂಟೆ ತಪ್ಪಿದ್ರೆ ಮುಕ್ಕಾಲು ಗಂಟೆ ಆದಮೇಲೆ ನಾನು ಹೇರ್ ವಾಶ್ ಮಾಡಿಕೊಂಡು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep watching. Friends, ನೀವು ನೋಡ್ಕೊಂಡ್ರಿ ಯಾವ ರೀತಿ ಆ ಆಯಿಲ್ ಮಾಡ್ಕೋಬಹುದು ಅಂತ. ಅದರ ರಿಸಲ್ಟ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. You can see, ನಾನು ಕೇವಲ ಅರ್ಧ ಗಂಟೆ ಬಿಟ್ಟು ನಾನು ಜಸ್ಟ್ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಂಬಿಟ್ಟೆ. ಎಷ್ಟು ಶೈನಿ ಕಾಣ್ತಾ ಇದೆ ನೋಡಿ, ಇನ್ಸ್ಟೆಂಟಾಗಿ ಶೈನಿ ಕಾಣ್ತಾ ಇದೆ hairs. And then I can literally ಒಂದು ಸಿಂಗಲ್ ಕೂದಲು ಎಳೆ ಕೂಡ ನಾನು ಉದುರ್ತಾ ಇಲ್ಲ. ನೋ, ಕೂದಲು ಚೆನ್ನಾಗಿ ಒಣಗಿದೆ. ಒಣಗಿದ ಮೇಲೆ ನಾನು ಕುಂಬ್ ಮಾಡ್ಕೊಂಡಿದ್ದೀನಿ ಹೇರ್ಸ್, ನೋಡಿದ್ರಲ್ಲ. ಸೊ ಧಾರಾಳವಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಕೊಕೊನಟ್ ಆಯಿಲ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಅದ್ರಲ್ಲಿ ಕೇವಲ ಇದೊಂದೇ ಒಂದು ಇಂಗ್ರೀಡಿಯೆಂಟ್ ನೀವು ಹಾಕ್ಕೊಂಡು ವೆರಿ ಬೆಸ್ಟ್ ರಿಸಲ್ಟ್ ಕೊಡುವಂಥ ಹೇರ್ ಆಯಿಲ್ನ ಮಾಡ್ಕೊಂಡ್ಬಿಡ್ಬೋದು. ಈಗಾಗಲೇ ಇದರ ಬೆನಿಫಿಟ್ಸ್ ಏನೇನು ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ರಿಸಲ್ಟ್ ಏನಾಯಿತು ಅಂತ ನಾನು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಈಗಲೇ ಎದ್ದು ಹೋಗಿ ರೆಡಿ ಮಾಡಿಕೊಂಡು ಕೂದಲಿಗೆ ಹಚ್ಕೊಂಬಿಡಿ. ಅರ್ಧ ಗಂಟೆ ಇದನ್ನ ಬಿಟ್ಬಿಡಿ. ಓವರ್ ನೈಟ್ ಫುಲ್ ನಾವು ಇದನ್ನ ಬಿಟ್ಕೊಂಡ್ಬಿಡ್ಬೋದಾ, ಆ ರೀತಿ ಮಾಡಬಹುದಾ ಅಂತಂದ್ರೂ ಕೂಡ ಬೇಡ. ಪೂರ್ತಿ ನೈಟ್ ಬಿಡೋದೇನು ಬೇಡ ಇದನ್ನ, because ಇದರಲ್ಲಿ ನಾವು ಪುದೀನ ಸೊಪ್ಪು ಹಾಕಿದ್ದೀವಲ್ವ, ಸೊ ಬಿಡೋದೇನು ಬೇಡ. ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬಿಟ್ಕೊಂಡು ಅದಾದ ನಂತರ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ ಅಷ್ಟೇ. ಓಕೆನಾ? ಇವತ್ತಿನ ವೀಡಿಯೋ ಹೇಗೆ ಅನಿಸ್ತು ಅಂತ ನಾನು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನನ್ನ ಈ ವಿಡಿಯೋ ಬಗ್ಗೆ ಜಾಸ್ತಿ ಜಾಸ್ತಿ ಜನಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ weight loss drink ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Please go and check out. Weight loss ಅಷ್ಟೇ ಅಲ್ಲ, ಗಮನಾರ್ಹವಾಗಿ ನಿಮಗೆ ನೆಗಡಿ, ಶೀತ, ಕೆಮ್ಮು ಏನಾದರೂ ಇದ್ರೂ ಕೂಡ ಅದು ದೂರ ಆಗುತ್ತೆ ಅಂತ ಹೇಳ್ತಾ, you all take care. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್, ಮತ್ತೊಂದು ಹೊಸ ರೆಮಿಡಿಯೊಂದಿಗೆ. Until then, you all take care. Love you all. Bye.